ಆತ್ಮೀಯ ವೀಕ್ಷಕರೇ, ಲೋಕಸಭಾ ಚುನಾವಣೆಯ ದಿನ ನಿಗದಿಯಾಗಿದೆ. ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ BJP ಅಭ್ಯರ್ಥಿಯಾಗಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇವರು ಆಯ್ಕೆಯಾಗಿದ್ದಾರೆ. ಅವರು ಇಂದಿನಿಂದ ಈ ಸುಳ್ಯದ ಪ್ರವಾಸವನ್ನು ಕೂಡ ಆರಂಭಿಸಿದ್ದಾರೆ, ಚುನಾವಣಾ ತಯಾರಿಯನ್ನು ಕೂಡ ಆರಂಭಿಸಿದ್ದಾರೆ. ಸುಳ್ಯದ ಚೆನ್ನಕೇಶವ ದೇವಸ್ಥಾನದಲ್ಲಿ ದರ್ಶನವನ್ನು ಪಡೆದು ಆ ಮೂಲಕ ಅನೇಕ ಹಿರಿಯರನ್ನು ಭೇಟಿ ಮಾಡಲಿಕ್ಕಿದ್ದಾರೆ, ಜೊತೆಗೆ ಕಾರ್ಯಕರ್ತರನ್ನು ಕೂಡ ಭೇಟಿ ಮಾಡಲಿಕ್ಕಿದ್ದಾರೆ. ನಮ್ಮೊಂದಿಗೆ ಸ್ವತಃ ಬ್ರಿಜೇಶ್ ಚೌಟ ಅವರು ಇದ್ದಾರೆ. ಫಸ್ಟ್ ಆಫ್ ಆಲ್ ಅಭಿನಂದನೆಗಳು ಅಭ್ಯರ್ಥಿಗಳಾದ್ದಕ್ಕೆ. ದೇಶ ಸೇವೆ ಮಾಡ್ತಾ ಇದ್ದವರು ಇದೀಗ ದೇಶದ ಆಡಳಿತ ನೀಡುವಂತಹ ಸೇವೆಗೆ ಬಂದಿದ್ದೀರಿ. ಯಾವ ಕಾರಣಕ್ಕಾಗಿ ರಾಜಕಾರಣ ಪ್ರವೇಶ ಮಾಡಿದ್ದೀರಿ?
ಮೊತ್ತ ಮೊದಲಿಗೆ ನಾನು ವಿಶ್ವದ ಅತ್ಯಂತ ದೊಡ್ಡ ರಾಜಕೀಯ ಪಾರ್ಟಿ ಭಾರತೀಯ ಜನತಾ ಪಾರ್ಟಿಯ ಅತ್ಯಂತ ಪ್ರತಿಷ್ಠಿತ ಲೋಕಸಭಾ ಕ್ಷೇತ್ರವಾಗಿರುವಂಥ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಈ ಲೋಕಸಭಾ ಚುನಾವಣೆಗೆ ಅಭ್ಯರ್ಥಿಯಾಗಿ ಆಯ್ಕೆಯಾಗಿರೋದಕ್ಕೆ ಮೊತ್ತ ಮೊದಲಿಗೆ ನಮ್ಮ ಪಾರ್ಟಿಯ ಎಲ್ಲ ಕಾರ್ಯಕರ್ತರಿಗೆ, ಈ ಜಿಲ್ಲೆಯಲ್ಲಿ ಹಿಂದುತ್ವಕ್ಕೋಸ್ಕರ ಹೋರಾಟವನ್ನು ಮಾಡ್ತಾ ಈ ಜಿಲ್ಲೆಯಲ್ಲಿ ಬೂತ್ ಮಟ್ಟದಿಂದ ಪಾರ್ಟಿಯನ್ನು ಕಟ್ಟಿ ಬೆಳೆಸಿರುವಂಥ ಎಲ್ಲ ಕಾರ್ಯಕರ್ತರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆ ಜೊತೆಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ದೇಶದ ಪ್ರಧಾನಮಂತ್ರಿಗಳಾಗಿರುವಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು, ಕೇಂದ್ರದ ಗೃಹ ಸಚಿವರಾಗಿರುವಂಥ ಅಮಿತ್ ಶಾ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿರುವಂಥ ಜಗತ್ ಪ್ರಕಾಶ್ ನಡ್ಡಾ ಅವರು, ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಶ್ರೀ BL Santosh ಅವರು, ನಮ್ಮೆಲ್ಲರ ಮಾರ್ಗದರ್ಶಕರು, ಈ ರಾಜ್ಯದಲ್ಲಿ ಪಾರ್ಟಿಯನ್ನು ಕಟ್ಟಿ ಬೆಳೆಸಿರುವಂಥ ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಶ್ರೀ BS ಯಡಿಯೂರಪ್ಪನವರು, ರಾಜ್ಯದ ಅಧ್ಯಕ್ಷರಾಗಿರುವಂಥ BY Vijayendra ಅವರು, ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ರಾಜೇಶ್ ಅವರು, ಹಾಗೆ ನಮ್ಮ ಜಿಲ್ಲೆಯ ಸಂಸದರಾದ ನಳಿನ್ ಕುಮಾರ್ ಕಟೀಲ್ ಅವರು, ಜಿಲ್ಲೆಯ ಅಧ್ಯಕ್ಷರಾದ ಸತೀಶ್ ಕುಂಪಲ ಅವರು, ಜಿಲ್ಲೆಯ ಶಾಸಕರುಗಳಾದಂಥ ಭಾಗೀರಥಿ ಮುರುಳ್ಯ ಅವರು, ಉಮಾನಾಥ್ ಕೋಟ್ಯಾನ್ ಅವರು, ರಾಜೇಶ್ ನಾಯ್ಕ್ ಅವರು, ಡಾಕ್ಟರ್ ಭರತ್ ಶೆಟ್ಟಿ ಅವರು, ಹರೀಶ್ ಪೂಂಜ ಅವರು, ವೇದವ್ಯಾಸ್ ಕಾಮತ್ ಅವರು, ಶ್ರೀ ಪ್ರತಾಪ್ ಸಿಂಹ ನಾಯಕ್ ಅವರು, ಹಾಗೆ ಎಲ್ಲ ನಮ್ಮ ಪಾರ್ಟಿಯ ವಿವಿಧ ಹಂತದ ಜವಾಬ್ದಾರಿಗಳನ್ನು ನಿರ್ವಹಿಸ್ತಿರುವಂಥ ಎಲ್ಲ ಪ್ರಮುಖರಿಗೆ ಮತ್ತು ಎಲ್ಲ ಕಾರ್ಯಕರ್ತರಿಗೆ ನಾನು ಧನ್ಯವಾದಗಳನ್ನು ಮೊತ್ತ ಮೊದಲಿಗೆ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಇದೊಂದು ಒಬ್ಬ ಕಾರ್ಯಕರ್ತನಿಗೆ ಅತ್ಯಂತ ಹೆಮ್ಮೆ ಮತ್ತು ಸಂಭ್ರಮದ ಕ್ಷಣ. ವಿಶೇಷವಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗುವ ಸಂಕಲ್ಪವನ್ನು ಜನ ಮಾಡಿರುವಂಥ ಈ ಸಂದರ್ಭದಲ್ಲಿ ನನಗೆ ಈ ಕ್ಷೇತ್ರವನ್ನು ಪ್ರತಿನಿಧಿಸಲಿಕ್ಕೆ, ನಮ್ಮ ಸಂಘಟನೆಯನ್ನು ಪ್ರತಿನಿಧಿಸಲಿಕ್ಕೆ ಪಾರ್ಟಿ ಅವಕಾಶ ಮಾಡಿಕೊಟ್ಟಿದೆ. ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ನಾನು ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸೇನೆಯಲ್ಲಿ ಕೆಲಸ ಮಾಡಿದ ಒಬ್ಬ ವ್ಯಕ್ತಿಗೆ ಅದರ ನಂತರ ಕಳೆದ 10 ವರ್ಷದಿಂದ ಪಾರ್ಟಿಯ ವಿವಿಧ ಹಂತದ ಜವಾಬ್ದಾರಿಗಳನ್ನು ನಿರ್ವಹಿಸಿದವನಿಗೆ ಇವತ್ತು ಪಾರ್ಟಿ ಒಬ್ಬ ಅಭ್ಯರ್ಥಿಯನ್ನಾಗಿ ನನ್ನನ್ನು ಮಾಡಿದೆ. ಈ ಸಂದರ್ಭದಲ್ಲಿ ನಾನು ಹಿಂದುತ್ವಕ್ಕೆ ನನ್ನ ಬದ್ಧತೆಯನ್ನು ಇಟ್ಕೊಂಡು, ಅಭಿವೃದ್ಧಿಯನ್ನು ಆದ್ಯತೆಯಾಗಿ ಇಟ್ಕೊಂಡು, ನಮ್ಮೆಲ್ಲ ಕಾರ್ಯಕರ್ತರ ಸಹಕಾರವನ್ನು ಪಡೆದುಕೊಂಡು, ಆ ಕಾರ್ಯಕರ್ತರು ಜನಮಾನಸದಲ್ಲಿ ಏನು ಅಪೇಕ್ಷೆಗಳಿದೆಯಾ, ಆಕಾಂಕ್ಷೆಗಳಿದೆಯಾ, ಆ ಆಕಾಂಕ್ಷೆಗಳಿಗೆ ಪೂರಕವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ ನಮ್ಮೆಲ್ಲ ಯಾವುದೇ ಹಂತದ ಆಡಳಿತ ಮಾಡುವಂಥ ಸಂದರ್ಭದಲ್ಲಿ ಕೂಡ ನಮ್ಮ ವಿಚಾರಕ್ಕೆ ನಮ್ಮ ಸ್ಪಷ್ಟ ಬದ್ಧತೆ ಮತ್ತು ಅಭಿವೃದ್ಧಿಯನ್ನು ಆದ್ಯತೆಯಾಗಿ ಇಟ್ಕೊಂಡು ನಾವು ಕೆಲಸ ಮಾಡ್ತಾ ಇರ್ತೇವೆ. ಅದೇ ರೀತಿಯ ಕೆಲಸವನ್ನು ನಾನು ಕೂಡ ಮುಂದುವರಿಸ್ತೇನೆ.
ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ತಮ್ಮ ವಿಷನ್ ಏನು?
ದಕ್ಷಿಣ ಕನ್ನಡ ಜಿಲ್ಲೆ ಹೇಳಿ ಕೇಳಿ ಅತ್ಯಂತ ಸಮೃದ್ಧಶೀಲ ಜಿಲ್ಲೆ. ನಾನು ಸೈನ್ಯದಲ್ಲಿ ಕೆಲಸ ಮಾಡುವಾಗಲೂ ದೇಶದ ಬೇರೆ ಬೇರೆ ಭಾಗಗಳನ್ನು ನೋಡಿ ಬಂದಿದ್ದೇನೆ. ಈ ಜಿಲ್ಲೆ ಅತ್ಯಂತ ವಿಶೇಷವಾದ ಒಂದು ಜಿಲ್ಲೆ. ನಮ್ಮ ಜಿಲ್ಲೆಯಲ್ಲಿರುವ ಜನ ಧಾರ್ಮಿಕವಾಗಿ ಅತ್ಯಂತ ಶ್ರದ್ಧೆ, ಭಕ್ತಿ, ನಿಷ್ಠೆಯಿಂದ ಬದುಕ್ತಾ ಇರುವಂಥ ವ್ಯಕ್ತಿಗಳು, ಅತ್ಯಂತ ಸಾಮರ್ಥ್ಯವಂತರು, ವಿಶೇಷವಾಗಿ ಶೈಕ್ಷಣಿಕವಾಗಿ ಮತ್ತು ಎಲ್ಲ ಕ್ಷೇತ್ರಗಳಲ್ಲೂ ಅತ್ಯಂತ ಅಭಿವೃದ್ಧಿಯನ್ನು ಹೊಂದಿದಂಥ ಜಿಲ್ಲೆ. ಇಂಥ ಜಿಲ್ಲೆಯ ಜನರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಜನರ ಆಕಾಂಕ್ಷೆಗಳೇನಿದೆಯಾ ಅದಕ್ಕೆ ಪೂರಕವಾಗಿ ಒಂದು ಸಮಗ್ರವಾದ ಒಂದು ಅಭಿವೃದ್ಧಿಯನ್ನು ಈ ಜಿಲ್ಲೆ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ನಾನು ಯೋಚನೆ ಮಾಡ್ತಾ ಇದ್ದೇನೆ. ಹಾಗಾಗಿ ನಮ್ಮ ಪ್ರಧಾನಮಂತ್ರಿಯವರು ಏನು ವಿಕಸಿತ ಭಾರತದ ಕಲ್ಪನೆ ಇಟ್ಕೊಂಡಿದ್ದಾರೆ, 2047ಕ್ಕೆ ವಿಕಸಿತ ಭಾರತ ಆಗಬೇಕು ಅನ್ನುವಂಥ ಕಲ್ಪನೆ. ಆ ವಿಕಸಿತ ಭಾರತಕ್ಕೆ ದಕ್ಷಿಣ ಕನ್ನಡದಂಥ ಒಂದು ಪ್ರಗತಿಶೀಲ ಜಿಲ್ಲೆ, ಅತ್ಯಂತ ಸಾಮರ್ಥ್ಯವಂತರಿರುವಂಥ ಜಿಲ್ಲೆ ದೊಡ್ಡ ಕೊಡುಗೆಯನ್ನು ಕೊಡಬಹುದು ಅನ್ನುವಂಥ ಒಂದು ದೃಢ ವಿಶ್ವಾಸ ನನ್ನಲ್ಲಿದೆ. ಆ ವಿಶ್ವಾಸಕ್ಕೆ ಅನುಗುಣವಾಗಿ ನಾವೆಲ್ಲ ಒಟ್ಟಾಗಿ ಸೇರಿಕೊಂಡು ಈ 2047ರಲ್ಲಿ ಯಾವ ರೀತಿಯ ದಕ್ಷಿಣ ಕನ್ನಡ ಇರಬೇಕು ಅನ್ನೋದಕ್ಕೆ ಜನರ ಅಭಿಪ್ರಾಯವನ್ನು ಪಡೆದುಕೊಂಡು, ನಮ್ಮ ಕಾರ್ಯಕರ್ತರ ಅಭಿಪ್ರಾಯವನ್ನು ಪಡೆದುಕೊಂಡು ಒಂದು ವಿಷನನ್ನು ಡೆವಲಪ್ ಮಾಡ್ತೇವೆ.
ವಿಶೇಷವಾಗಿ sullia ವಿಧಾನಸಭಾ ಕ್ಷೇತ್ರದಲ್ಲಿದ್ದೀರಿ. ನಿರಂತರವಾಗಿ ಪ್ರತಿ ಚುನಾವಣೆಯಲ್ಲೂ ಕೂಡ ಸಹಸ್ರ ಸಹಸ್ರ ಲೀಡನ್ನು ಬಿಜೆಪಿಗೆ ಕೊಟ್ಟಿರುವಂಥ ಕ್ಷೇತ್ರ. ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ನಿಮ್ಮ ಏನಾದರೂ ನಿರ್ದಿಷ್ಟವಾದಂತಹ ಆಶಯಗಳಿದ್ದವು?
ದಕ್ಷಿಣ ಕನ್ನಡ ಜಿಲ್ಲೆಯೇ ಸಂಘಟನಾತ್ಮಕ ಜಿಲ್ಲೆ. ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವುದಾದ್ರೂ ಪ್ರೇರಣೆ ಕೊಡುವಂಥ ತಾಲೂಕಿದ್ರೆ ಅದು sullia ತಾಲೂಕು. sullia ತಾಲೂಕಿನಲ್ಲಿ ಸಂಘಟನೆ ಆಧಾರದಲ್ಲಿ, ಕಾರ್ಯಕರ್ತರ ಶ್ರಮದ ಆಧಾರದಲ್ಲಿ ನಾವು ಸಂಘಟನೆಯನ್ನು ಕಟ್ಟಿ ಬೆಳೆಸಿದ್ದೇವೆ. sullia ತಾಲೂಕು ಹೆಚ್ಚು ಕಡಿಮೆ ಎಲ್ಲರೂ ಕೃಷಿಯಲ್ಲಿರುವಂಥ ಜನರು, ಗ್ರಾಮೀಣ ಪ್ರದೇಶವಾಗಿರುವುದರಿಂದ ಮೂಲ ಸೌಲಭ್ಯದ ಒಂದು ದೊಡ್ಡ ಸಮಸ್ಯೆ ಮತ್ತು ಮೂಲ ಸೌಲಭ್ಯಕ್ಕೆ ಬೇಕಾದಂಥ ಒಂದು ದೊಡ್ಡ ಹಣಕಾಸಿನ ಹೊಂದಾಣಿಕೆ ಮಾಡುವಂಥ ಅವಶ್ಯಕತೆ ಇದೆ. ಅದನ್ನು ನಾವು ಶಾಸಕರ ಜೊತೆ ಚರ್ಚೆ ಮಾಡಿಕೊಂಡು ಒಟ್ಟಾಗಿ ಅವರ ಅಭಿಪ್ರಾಯದ ಪ್ರಕಾರ ಎಲ್ಲೆಲ್ಲಿ ಅಗತ್ಯತೆ ಇದೆಯಾ ಆ ಅಗತ್ಯತೆಗೆ ಅನುಗುಣವಾಗಿ ನಾವು ಸರ್ಕಾರದಿಂದ ಏನೆಲ್ಲ ಒದಗಿಸಬೇಕಾ ಅದನ್ನೆಲ್ಲ ಒದಗಿಸಿಕೊಳ್ಳುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ. ಮತ್ತು ವಿಶೇಷವಾಗಿ ಇವತ್ತು ಕೃಷಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಡಿಕೆ ಮತ್ತು ರಬ್ಬರ್ ಬೆಳೆಗಾರರಲ್ಲಿ ಇದ್ದಾರೆ, ಅವರ ಏನು ಸಮಸ್ಯೆಗಳಿದೆ ಅದನ್ನು ನಾನು ಅಧ್ಯಯನ ಮಾಡಿಕೊಂಡು ಮುಂದಿನ ದಿವಸಗಳಲ್ಲಿ ಅದಕ್ಕೆ ಪೂರಕವಾದ ಕೆಲಸವನ್ನು ಮಾಡ್ತೇನೆ.
ಪೂರಕವಾಗಿ ಸುಮಾರು 4 ದಶಕದಿಂದ ಇಲ್ಲಿ ಕಿತ್ತು ತಿನ್ನುತ್ತಾ ಇರುವಂಥ ಅಡಿಕೆ ಹಳದಿ ರೋಗ, ಇನ್ನೊಂದು ಬಹಳ ಮುಖ್ಯವಾಗಿ ಕಾಞಂಗಾಡು ಕಾಣಿಯೂರು ರೈಲು ಏನಿದೆ ಅದು ಬಹಳ ನಿರೀಕ್ಷೆ ಮಾಡಿದ್ವಿ ಕಳೆದ ಈ ಇಷ್ಟು ವರ್ಷಗಳಲ್ಲಿ, ಆದರೆ ಯಾವುದೇ ಪ್ರಗತಿ ಆಗಲಿಲ್ಲ.
ಎರಡು ವಿಷಯ. ಒಂದು ಕೃಷಿಗೆ ಸಂಬಂಧಪಟ್ಟಾಗೆ ಅಡಿಕೆಗೆ ಹಳದಿ ರೋಗ ಇರುವಂಥದ್ದು ಒಂದು ಜನರಲ್ ಸಮಸ್ಯೆ. ಅದು ಅದಕ್ಕೆ ಬೇಕಾದ ಅಧ್ಯಯನಗಳು ಕೂಡ ನಡಿಬೇಕಾಗಿದೆ. ಅದಕ್ಕೊಂದು ಸಂಪೂರ್ಣ ಪರಿಹಾರವನ್ನು ಕೊಡಬೇಕಾದ್ರೆ ಅದಕ್ಕೊಂದು ಅಧ್ಯಯನ ನಡಿಬೇಕಾಗಿದೆ. ಆ ದಿಸೆಯಲ್ಲಿ ಒಂದು ರಿಸರ್ಚ್ ಸೆಂಟರ್ ಅಡಿಕೆಗೆ ದೃಷ್ಟಿ ಸಂಬಂಧಪಟ್ಟು ಒಂದು ರಿಸರ್ಚ್ ಮತ್ತು ಅದು ರಿಸರ್ಚ್ಗೆ ಬೇಕಾದಂಥ ಫಂಡ್ಸನ್ನು ಒದಗಿಸಿದರೆ ಅದರ ಸಮಗ್ರ ಅಧ್ಯಯನವನ್ನು ಮಾಡಿ ಅದಕ್ಕೆ ಯಾವ ರೀತಿಯ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ನಾವು ಮಾಡಬೇಕಾಗ್ತದೆ. ಅದಕ್ಕೊಂದು ಸ್ಥಾಯಿ ವ್ಯವಸ್ಥೆಯನ್ನು ಕೂಡ ನಿರ್ಮಾಣ ಮಾಡಬೇಕಾಗ್ತದೆ. ಒಂದು ಸಂದರ್ಭದಲ್ಲಿ ಸಮಸ್ಯೆ ಬರುವಾಗ ಅದಕ್ಕೆ ಸ್ಪಂದಿಸುವುದು ಒಂದು ಭಾಗ ಆದರೆ ಒಂದು ಸ್ಥಾಯಿ ವ್ಯವಸ್ಥೆ ಯಾವ ರೀತಿ ನಿರ್ಮಾಣ ಮಾಡುವುದನ್ನೋದು ಕೂಡ ನಾವು ಯೋಚನೆ ಮಾಡ್ತೇವೆ. ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರೈಲ್ವೆ ಇಲಾಖೆಯ ದೃಷ್ಟಿಯಿಂದ ಒಂದು ಸಮಗ್ರವಾದ ಯೋಚನೆ ನಡೀಬೇಕಾಗ್ತದೆ. ವಿಶೇಷವಾಗಿ ಇಲ್ಲಿ ಸವಾಲುಗಳು ಕೂಡ ಇದೆ. ವಿಶೇಷವಾಗಿ ನಮ್ಮ ಪಶ್ಚಿಮ ಘಟ್ಟ ಪ್ರದೇಶ ಇರೋದ್ರಿಂದ ನಮ್ಮ ದಕ್ಷಿಣ ಕನ್ನಡದಿಂದ ಬಯಲುಸೀಮೆಗೆ ಸಂಪರ್ಕ ಸಾಧಿಸಲಿಕ್ಕೆ ಪಶ್ಚಿಮ ಘಟ್ಟ ಒಂದು ದೊಡ್ಡ ಸವಾಲು. ಆ ಸವಾಲಿನ ದೃಷ್ಟಿಯಿಂದ ಇದನ್ನೊಂದು ನ್ಯಾಷನಲ್ ಪ್ರಾಜೆಕ್ಟಾಗಿ ತೆಗೆದುಕೊಂಡು ಮಂಗಳೂರಿನಿಂದ ಬೆಂಗಳೂರು ಕೂಡ ಮತ್ತು ಸುಳ್ಯದಿಂದ ಕಾಂಜಂಗಾಡನ್ನು ನೀವು ಹೇಳ್ತೀರಾ, ಅದನ್ನು ಕೂಡ ಆ ಎರಡೂ ದೃಷ್ಟಿಯಿಂದ ಯೋಚನೆ ಮಾಡಿಕೊಂಡು ಇದೊಂದು ಲಾರ್ಜರ್ ಲೆವೆಲಲ್ಲಿ ಯೋಚನೆ ಮಾಡಬೇಕಾದ ವಿಷಯ. ನಾನೀಗ ಏಕಾಏಕಿ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಟ್ಟು ದಕ್ಷಿಣ ಕನ್ನಡದ ಮಂಗಳೂರಿನಿಂದ ಬೆಂಗಳೂರಿಗೆ ಒಂದು ಹೈಸ್ಪೀಡ್ ರೈಲ್ವೆ ನೆಟ್ವರ್ಕ್ ಇರಬೇಕು ಅನ್ನುವಂಥದ್ದು ಎಲ್ಲರ ಅಪೇಕ್ಷೆ. ಆ ಅಪೇಕ್ಷೆಗೆ ಒಂದಷ್ಟು ಕಾನೂನು ತೊಡಕುಗಳಿದೆ ಮತ್ತು ಭೌಗೋಳಿಕವಾದ ಸಮಸ್ಯೆಗಳು ಕೂಡ ಇದೆ. ಈ ಭೌಗೋಳಿಕ ಸಮಸ್ಯೆ ಮತ್ತು ಕಾನೂನು ಸಮಸ್ಯೆಯನ್ನು ಎರಡನ್ನೂ ನಾವು ನೋಡಿಕೊಂಡು ಒಂದು ಪರ್ಮನೆಂಟ್ ಸೊಲ್ಯೂಷನ್ ಕೊಡುವ ದೃಷ್ಟಿಯಿಂದ ಯೋಚನೆ ಮಾಡಬೇಕು. ಮತ್ತು ಆ ದಿಸೆಯಲ್ಲಿ ನಾವು ಪರಿಣಿತರ ಸಲಹೆಯನ್ನು ತೆಗೆದುಕೊಂಡು ಹಿಂದೆ ಕೆಲಸ ಮಾಡಿದ ಎಲ್ಲರ ಅನುಭವವನ್ನು ಪಡೆದುಕೊಂಡು ಒಂದು ಸಮಗ್ರವಾದ ಮತ್ತು ಒಂದು ಪರ್ಮನೆಂಟ್ ಆದ ಒಂದು ಸೊಲ್ಯೂಷನ್ ಕೊಡುವ ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡ್ತೇವೆ.